ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ನಾಳೆ ನಾಡಿದ್ದು ಮೋದಿ ಕಾಶ್ಮೀರ ಯಾತ್ರೆ, ಯೋಗ ದಿನದಲ್ಲಿ ಭಾಗಿ, ಜೂನ್ ಮೂವತ್ತರಿಂದ mann ki baat ಪುನಾರಂಭ. ರಾಜ್ಯ ನಾಯಕರೊಂದಿಗೆ ಕೈ ಹೈಕಮಾಂಡ್ ಸಭೆ, ನಾಲ್ಕು ರಾಜ್ಯಗಳ ವಿಧಾನಸಭಾ ಚುನಾವಣೆಗೆ ಪಕ್ಷವನ್ನು ಸಜ್ಜುಗೊಳಿಸಲು ತೀರ್ಮಾನ. ಐದು ಟ್ರಿಲಿಯನ್ ಡಾಲರ್ ಕ್ಲಬ್ಗೆ ಭಾರತ, ಮೋದಿ ಗೆಲುವಿನ ಬೆನ್ನಿಗೆ ಭಾರತೀಯ ಷೇರು ಮಾರುಕಟ್ಟೆ ದಾಖಲೆ. ನೀಟ್ ಲೋಪ, ಸುಪ್ರೀಂ ತರಾಟೆ. ನೀಟ್ ಪರೀಕ್ಷೆಯಲ್ಲಿ ಕೊಂಚ ಲೋಪವಾಗಿದ್ದರೂ ತನಿಖೆಯಾಗಲಿ, ನಿಮ್ಮಿಂದ ತಪ್ಪಾಗಿದ್ದರೆ ಒಪ್ಪಿಕೊಳ್ಳಿ, ಎನ್ಟಿಎಗೆ ಸುಪ್ರೀಂ ತಾಕೀತು. ಬೆಂಗಳೂರಿನಲ್ಲಿ ಭಾರತ ದಕ್ಷಿಣ ಆಫ್ರಿಕಾ ನಡುವೆ ಎರಡನೇ ಏಕದಿನ ಕ್ರಿಕೆಟ್ ಪಂದ್ಯ ಇಂದು. ಸರಣಿ ಕೈವಶದತ್ತ ಹರ್ಮನ್ಪ್ರೀತ್ ಪಡೆ ಕಣ್ಣು. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಬೆಂಗಳೂರಿನಲ್ಲಿ ಕುಡಿಯುವ ನೀರಿನ ದರ ಏರಿಕೆ, ಡಿಕೆಶಿ ಸುಳಿವು, ನಷ್ಟದಲ್ಲಿ ಜಲಮಂಡಳಿ, ಸಂಬಳಕ್ಕೂ ತತ್ವಾರ, ನೀರಿನ ದರ ಹೆಚ್ಚಳ ಅನಿವಾರ್ಯ, ಡಿಸಿಎಂ ನುಡಿ. ಪರಿಷತ್ನ ಐದು ಸ್ಥಾನಕ್ಕೆ ಜುಲೈ ಹನ್ನೆರಡಕ್ಕೆ ಉಪಚುನಾವಣೆ. ನೀವೆಲ್ಲ ಸೇವೆಯಲ್ಲಿರಲು ಅನ್ಫಿಟ್, ಸಿಎಂ ಕಿಡಿ. ಎಸ್ಟಿ ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳ ಕಾರ್ಯವೈಖರಿಗೆ ಅಸಮಾಧಾನ, ವಾಲ್ಮೀಕಿ ನಿಗಮದ ಅಕ್ರಮದ ಬಗ್ಗೆ ಪ್ರಸ್ತಾಪಿಸಿದ ಸಿದ್ದು. ವಾರಾಂತ್ಯದಲ್ಲಿ ಭಾರೀ ಮಳೆ ಸಾಧ್ಯತೆ, ಕರಾವಳಿ ಜಿಲ್ಲೆಗಳಲ್ಲಿ ಮುಂದುವರೆದ ವರ್ಷಧಾರೆ. ಯುರೋಕಪ್ ಫುಟ್ಬಾಲ್, ಫ್ರಾನ್ಸ್ಗೆ ಓಬರ್ ಗೆಲುವಿನ ಉಡುಗೊರೆ, ಆಸ್ಟ್ರಿಯಾ ವಿರುದ್ಧ ಫ್ರಾನ್ಸ್ಗೆ ಒಂದು ಸೊನ್ನೆ ಅಂತರದ ಗೆಲುವು, ಗಾಯಕ್ಕೆ ತುತ್ತಾದ ಎಂಬಾಪೆ.